ಪೆರಿಯಾರ್ ವಿಚಾರ ಕ್ರಾಂತಿಯೊಂದಿಗೆ ರಾಜಕೀಯ ಪ್ರಜ್ಞೆ ಮೂಡಿಸಿದ ಪೆರಿಯಾರ್. ಅಸ್ಪೃಶ್ಯತೆ, ಜಾತಿ ಪದ್ಧತಿ, ಧರ್ಮಾಂಧತೆ, ಕೋಮುವಾದ, ಫಲ ಜ್ಯೋತಿಷ್ಯ, ಪ್ರಜಾವಿರೋಧಿ ರಾಜಕಾರಣ ಹೆಚ್ಚುತ್ತಿರುವ ಪ್ರಸ್ತುತ ಸಂದರ್ಭದಲ್ಲಿ ಮನುಷ್ಯನಿಗೆ ಜೀವನ ಪ್ರೀತಿ, ಮನೋಸ್ಥೈರ್ಯ, ಸ್ವಾವಲಂಬನೆ, ಸ್ವಾಭಿಮಾನಗಳನ್ನು ಮೂಡಿಸಿದ ಪೆರಿಯಾರ್. ರಾಷ್ಟ್ರ ನಿರ್ಮಾಣದಲ್ಲಿ ಗಾಂಧಿ, ಅಂಬೇಡ್ಕರ್, ಲೋಹಿಯಾ ಅವರಂತೆ ಅವರ ಕೊಡುಗೆಯೂ ಅಪಾರ. ಹದಿನೆಂಟುನೂರ ಎಪ್ಪತ್ತೊಂಬತ್ತರ ಸೆಪ್ಟೆಂಬರ್ ಹದಿನೇಳರಂದು ಜನಿಸಿದ ಪೆರಿಯಾರ್ ಅವರ ಪೂರ್ಣ ಹೆಸರು ಈರೋಡು ವೆಂಕಟಪ್ಪ ರಾಮಸ್ವಾಮಿ. ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಅಭಿಮಾನದಿಂದ ಜನತೆ ಇಟ್ಟ ಹೆಸರು ಪೆರಿಯಾರ್. ವಿಶೇಷವೆಂದರೆ ಪೆರಿಯಾರ್ ಅವರ ಪೂರ್ವಿಕರು ಮೂಲತಃ ಕನ್ನಡಿಗರು. ಮನೆಮಾತು ಕನ್ನಡ. ವಿಜಯನಗರ ಸಾಮ್ರಾಜ್ಯ ಅಸ್ತಿತ್ವವಿದ್ದ ಕಾಲಘಟ್ಟದಲ್ಲಿ ಚಿತ್ರದುರ್ಗದಲ್ಲಿ ಇವರು ವಾಸವಿದ್ದರು. ರಕ್ಕಸಗಿ ತಂಗಡಗಿ ಹದಿನೈದುನೂರ ಅರವತ್ತೈದರ ಯುದ್ಧದ ಸೋಲಿನಿಂದ ವಿಜಯನಗರ ಸಾಮ್ರಾಜ್ಯ ಅಧಃಪತನವಾದ ಕಾರಣ ಇವರ ಕುಟುಂಬ ವಲಸೆ ಹೊರಟು ತಮಿಳುನಾಡಿನ ಈರೋಡಿನಲ್ಲಿ ನೆಲೆಯೂರಿತು. ತಂದೆ ವೆಂಕಟಪ್ಪ ನಾಯಕ್, ತಾಯಿ ಮುತ್ತುಮ್ಮಾಳ್ ಚಿನ್ನತಾಯಿ. ವೈಷ್ಣವ ಪಂಥಕ್ಕೆ ಸೇರಿದ ಇವರ ಕುಟುಂಬವು ಜವಳಿ ವ್ಯಾಪಾರ ನಡೆಸುತ್ತಿತ್ತು. ಧಾರ್ಮಿಕ ಶೋಷಣೆಯ ಅರಿವು ಮೂಡಿಸಿದ ಕಾಶಿಯಾತ್ರೆ ತಮ್ಮ ಕುಟುಂಬದ ಕಾರಣವಾಗಿ ಸಾಂಪ್ರದಾಯಿಕ ನಂಬಿಕೆ ಹೊಂದಿದ್ದ ಪೆರಿಯಾರ್ ಒಮ್ಮೆ ಕಾಶಿಯಾತ್ರೆ ಕೈಗೊಂಡಿದ್ದರು. ತಮ್ಮ ಹಸಿವನ್ನು ನೀಗಿಸಿಕೊಳ್ಳಲು ಅನ್ನದಾನ ಛತ್ರವೊಂದಕ್ಕೆ ಪ್ರವೇಶಿಸಿ ಊಟಕ್ಕೆ ಕೂತರು. ಇವರ ಜಾತಿಯನ್ನು ಕೇಳಿದ ಅಲ್ಲಿನ ಸಂಪ್ರದಾಯಸ್ಥರು ಕರುಣೆ ತೋರದೆ ಹೊರಗೆ ಓಡಿಸಿದರು. ಕಾಶಿಯಲ್ಲಿ ನಡೆಯುತ್ತಿದ್ದ ಭಿಕ್ಷಾಟನೆ, ವಿಧವೆಯರ ಶೋಷಣೆ, ಪುರೋಹಿತಶಾಹಿಯ ಅಟ್ಟಹಾಸ ಪೆರಿಯಾರರನ್ನು ಕಂಗೆಡಿಸಿತ್ತು. ಸ್ವಾತಂತ್ರ್ಯ ಚಳವಳಿಯತ್ತ ತಮ್ಮ ಜನಪರ ಕಾಳಜಿಯಿಂದಾಗಿ ಪೆರಿಯಾರ್ ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಈರೋಡಿನ ನಗರಸಭೆಯ ಅಧ್ಯಕ್ಷರಾಗಿದ್ದರು. ತಮಗೆ ಆತ್ಮೀಯರಾಗಿದ್ದ ಸಿ. ರಾಜಗೋಪಾಲಾಚಾರಿ ಹಾಗೂ ವರದರಾಜುಲು ನಾಯ್ಡು ಅವರ ಪ್ರೇರಣೆಯಿಂದ ಗಾಂಧೀಜಿಯವರ ಪರಿಚಯ ಪೆರಿಯಾರ್ಗಾಯಿತು. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ಗೆ ಸೇರುವ ಮೂಲಕ ಸ್ವಾತಂತ್ರ್ಯ ಚಳವಳಿಗೆ ಧುಮುಕಿದರು. ಮದ್ಯಪಾನ ನಿಷೇಧಕ್ಕಾಗಿ ಕರೆಕೊಟ್ಟ ಗಾಂಧೀಜಿಯವರ ಘೋಷಣೆಯನ್ನು ಗೌರವಿಸಿದ ಪೆರಿಯಾರರು ಸ್ವತಃ ತಮ್ಮ ತೋಟದಲ್ಲಿ ಸೇರಿ ಇಳಿಸುತ್ತಿದ್ದ ಸುಮಾರು ಐದುನೂರು ತೆಂಗಿನ ಮರಗಳನ್ನು ಕಡಿದು ಹಾಕುವ ಮೂಲಕ ಮದ್ಯಪಾನ ನಿಷೇಧ ಚಳವಳಿಯನ್ನು ಮುನ್ನಡೆಸಿದರು. ಗಾಂಧೀಜಿ ಖಾದಿ ಧರಿಸಬೇಕೆಂದು ಕರೆಕೊಟ್ಟ ಸಂದರ್ಭದಲ್ಲಿ ತಮ್ಮ ಜೊತೆಗೆ ತಮ್ಮ ಇಡೀ ಕುಟುಂಬವೇ ಖಾದಿ ಬಟ್ಟೆ ಧರಿಸುವಂತೆ ಮಾಡಿದವರು. ಮುಂದೆ ತಮಿಳುನಾಡು ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಕೂಡ ಆಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿಸಿಕೊಂಡವರು. ಶಿಕ್ಷಣ ಕ್ಷೇತ್ರ ಹಾಗೂ ಸರ್ಕಾರಿ ಹುದ್ದೆಗಳಲ್ಲಿ ಶೂದ್ರ ಸಮುದಾಯಗಳಿಗೆ ಮೀಸಲಾತಿಯ ಅಗತ್ಯವನ್ನು ಸಮರ್ಥಿಸಿ ಜಾರಿಗೆ ತರಲು ಒತ್ತಾಯಿಸಿ ಕಾಂಗ್ರೆಸ್ ವತಿಯಿಂದ ನಡೆದ ತಿರುನೆಲ್ವೇಲಿ ಹತ್ತೊಂಬತ್ತು ನೂರ ಇಪ್ಪತ್ತು, ತಂಜಾವೂರು ಹತ್ತೊಂಬತ್ತು ನೂರ ಇಪ್ಪತ್ತೊಂದು, ತಿರುಪುರು ಹತ್ತೊಂಬತ್ತು ನೂರ ಇಪ್ಪತ್ತೆರಡು, ಸೇಲಮು ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರು, ತಿರುವಣ್ಣಾಮಲೈ ಅಧಿವೇಶನಗಳಲ್ಲೂ ನಿರ್ಣಯ ಮಂಡಿಸಿದರು. ಆದರೆ ಸಂಪ್ರದಾಯವಾದಿಗಳು ಪ್ರತಿ ಸಲವೂ ಇದನ್ನು ನಿರಾಕರಿಸಿದರು. ಜಾತಿ ಹಾಗೂ ಅಸ್ಪೃಶ್ಯತೆಯ ವಿರುದ್ಧ ಹೋರಾಡಿದ ಅಂದಿನ ಕಾಂಗ್ರೆಸ್ ವಿರೋಧಿಸಿ ತಮ್ಮ ಅಧ್ಯಕ್ಷ ಪದವಿಗೆ ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ರಾಜೀನಾಮೆ ನೀಡಿ ಹೊರಬಂದರು. ವೈಕಂ ಹೋರಾಟ ಆಗಿನ ತಿರುವಾಂಕೂರು ಸಂಸ್ಥಾನಕ್ಕೆ ಸೇರಿದ ವೈಕಂ ನಗರದ ವೈಕಂತಪ್ಪ ದೇವಾಲಯಕ್ಕೆ ದಲಿತರಿಗೆ ಪ್ರವೇಶ ಇರಲಿಲ್ಲ. ಅಷ್ಟೇ ಅಲ್ಲ, ದೇವಾಲಯದ ಪಕ್ಕದ ರಸ್ತೆಯಲ್ಲಿ ನಡೆದಾಡುವಂತಿರಲಿಲ್ಲ. ದೇವಾಲಯದ ಪಕ್ಕದಲ್ಲಿ ನಡೆದಾಡುವಂತಿರಲಿಲ್ಲ. ಸಂಪ್ರದಾಯದ ಹೆಸರಿನ ಇಂತಹ ಅಮಾನವೀಯ ಆಚರಣೆಯನ್ನು ಖಂಡಿಸಿ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಇದರ ವಿರುದ್ಧ ತಮ್ಮ ಪತ್ನಿ ನಾಗಮ್ಮಾಳ್ ಅವರೊಂದಿಗೆ ಹೋರಾಟ ರೂಪಿಸಿ ಜೈಲು ಸೇರಿದರು. ಆದರೂ ಎದೆಗುಂದದೆ ಸುಮಾರು ಒಂದು ವರ್ಷ ಕಾಲ ಹೋರಾಟ ನಡೆಸಿ ವೈಕಂ ದೇವಾಲಯದ ಆಸುಪಾಸಿನಲ್ಲಿ ದಲಿತರು ಓಡಾಡಲು ಅವಕಾಶ ಮಾಡಿಸಿಕೊಟ್ಟರು. ಈ ಕಾರಣಕ್ಕಾಗಿ ಜನತೆ ಅವರನ್ನು ವೈಕಂ ವೀರ ಎಂಬ ಬಿರುದು ನೀಡಿ ಸನ್ಮಾನಿಸಿದರು. ಜಾತಿ ಪದ್ಧತಿ ವಿರುದ್ಧ ಆಗಿನ ಕಾಲಕ್ಕೆ ಶಿಕ್ಷಣ ಕ್ಷೇತ್ರವೂ ಒಳಗೊಂಡಂತೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಶೂದ್ರ ಹಾಗೂ ದಲಿತರಿಗೆ ಅವಕಾಶವೇ ಇಲ್ಲವಾಗಿತ್ತು. ಹಾಗಾಗಿ ಎಲ್ಲ ಜಾತಿ ವ್ಯವಸ್ಥೆ, ಎಲ್ಲ ಜಾತಿ ಹಿನ್ನೆಲೆಯ ಮಕ್ಕಳು ಯಾವುದೇ ತಾರತಮ್ಯವಿಲ್ಲದೆ ಅಕ್ಷರ ಕಲಿಯಲು ತಮಿಳುನಾಡಿನ ಕಾರೈಕುಡಿ ಹತ್ತಿರದ ಸಿರುವಯಲ್ ಎಂಬಲ್ಲಿ ಆಶ್ರಮವೊಂದನ್ನು ಸ್ಥಾಪಿಸಿದರು. ಜಾತಿಯ ಕಾರಣದಿಂದ ಉದ್ಭವಿಸುವ ಮೇಲರಿಮೆ ಮತ್ತು ಕೀಳರಿಮೆಯನ್ನು ಕಳೆದುಕೊಂಡು ಮನುಷ್ಯ ಸಹಜವಾಗಿ ಬದುಕಬೇಕೆಂದು ಕರೆ ನೀಡಿದರು. ಜಾತಿ ಸೂಚಕ ಹೆಸರುಗಳನ್ನು ಯಾರೊಬ್ಬರೂ ಇಟ್ಟುಕೊಳ್ಳಬಾರದೆಂದು ಹಾಗೂ ತಮ್ಮ ಮಕ್ಕಳಿಗೂ ಇಡಬಾರದೆಂದು ಪ್ರತಿಪಾದಿಸಿದ ಪೆರಿಯಾರರು ಸ್ವತಃ ತಮ್ಮ ಹೆಸರಿನಲ್ಲಿದ್ದ ಹಾಗೂ ನಾಯ್ಕರ್ ಎಂಬುದನ್ನು ಜಾತ್ಯತೀತವಾಗಿ ಬದುಕಲು ಪ್ರೇರೇಪಿಸಿದರು. ವನ್ನಿಯ ಕುಲ ಕ್ಷತ್ರಿಯ ಸಮಾಜದವರು ನಡೆಸಿದ ಜಾತಿ ಸಮ್ಮೇಳನದ ಸಭೆಯಲ್ಲಿ ಪೆರಿಯಾರ್ ಆಡಿದ ಮಾತು ಉಲ್ಲೇಖನೀಯ. ಸಹೋದರರೇ, ಸಾಮಾನ್ಯವಾಗಿ ಇಂಥ ಜಾತಿ ಪರವಾದ ಸಮ್ಮೇಳನಗಳನ್ನು ಇನ್ನು ಮುಂದಕ್ಕೆ ಸಂಘಟಿಸುವುದಾದರೆ ಅವನ್ನು ನಿಮ್ಮ ನಿಮ್ಮ ಜಾತಿಯ ಹಿರಿಮೆಯನ್ನು ಹೊಗಳುವ ಅಜ್ಜಿಕತೆಗಳನ್ನು ಮಾತಾಡುವ ಸಮ್ಮೇಳನಕ್ಕಾಗಿ ಪರಿವರ್ತಿಸಿ ಪರಿವರ್ತಿಸಬೇಡಿ. ನಿಮ್ಮ ಜಾತಿ ಹಿರಿತನವನ್ನು ತೋರಿ. ನಾಯ್ಕರ್ ಎಂಬುದನ್ನು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಸಾರ್ವಜನಿಕವಾಗಿ ತ್ಯಜಿಸಿದರು. ಭಾರತದ ಬಹುಪಾಲು ಜಾತಿಗಳು ಪುರಾಣಗಳನ್ನು ತಮ್ಮ ಜಾತಿಯ ಬಗ್ಗೆ ಕಟ್ಟಿಕೊಳ್ಳುತ್ತವೆ. ಅವುಗಳಲ್ಲಿ ಬಹುಪಾಲು ಪುರಾಣಗಳು ಜಾತಿಯ ಅಹಮಿಕೆಯನ್ನು ಇಲ್ಲದೆ ಜಾತಿಯ ಹೀನತೆಯನ್ನು ಹೇಳುವುದಾಗಿದೆ. ಈ ಕಾರಣವಾಗಿ ಪೆರಿಯಾರ್ ಯಾವುದೇ ಜಾತಿ ವ್ಯವಸ್ಥೆಗೆ ತಮ್ಮನ್ನು ಕರೆದಾಗ ಆ ಜಾತಿ ಸಮುದಾಯವು ತಮ್ಮನ್ನು ತಾನು ವಿಮರ್ಶಿಸಿಕೊಂಡು ಆತ್ಮಾವಲೋಕನ ಮಾಡಿಕೊಂಡು ಸ್ವಾಭಿಮಾನ ಹಾಗೂ ಜಾತ್ಯತೀತವಾಗಿ ಬದುಕಲು ಪ್ರೇರೇಪಿಸುತ್ತಿದ್ದರು. ನಿಮಗೆ ನೀವೇ ಪ್ರತ್ಯೇಕವಾಗಿ ಇರಬೇಕೆಂಬ ಮನೋಭಾವವನ್ನು ಎತ್ತಿ ಹಿಡಿಯುವುದಕ್ಕಾಗಿ ಇಂತಹ ಸಮ್ಮೇಳನಗಳನ್ನು ಎಂದಿಗೂ ಕರೆಯಬಾರದು. ಬದಲಿಗೆ ಸಮ್ಮೇಳನದ ಪ್ರಯುಕ್ತವಾಗಿ ನಿಮ್ಮ ಜಾತಿಯ ಮೇಲೆ ಮತ್ತೊಂದು ಜಾತಿ ಇದೆ ಎಂಬ ಭಾವನೆಯನ್ನು, ಹಾಗೆಯೇ ನಿಮ್ಮ ಜಾತಿ ಇತರ ಜಾತಿಯವರಿಗಿಂತ ಉತ್ತಮ ಮೇಲ್ಜಾತಿ ಎಂಬ ಭಾವನೆಗಳನ್ನು ಮೂಡಿಸಮೇತ ತೊಡೆದು ಹಾಕುವುದಾದರೆ ಅದನ್ನು ನಾಯ ಹೃತ್ಪೂರ್ವಕವಾಗಿ ಒಪ್ಪಿಕೊಳ್ಳುತ್ತೇನೆ. ಮಾನವರೆಲ್ಲರೂ ಸಮಾನರು ಎಂಬ ಪ್ರಜ್ಞೆ ತುಂಬುವ ಈ ಮಾತು ಇಂದು ಜಾತಿ ಸಂಘಟನೆಗಳನ್ನು ಯಾವ ಹಾದಿಯಲ್ಲಿ ನಡೆಯಬೇಕೆಂಬುದಕ್ಕೆ ದಿಕ್ಸೂಚಿಯಾಗಿದೆ. ಸ್ವಾಭಿಮಾನಿ ಚಳವಳಿಯ ಆರಂಭ. ಹಿಂದೂ ಧರ್ಮದೊಳಗಿನ ಚಾತುರ್ವರ್ಣ ಜಾತಿ ಪದ್ಧತಿ, ಅಸ್ಪೃಶ್ಯತೆ ಹಾಗೂ ಲಿಂಗ ತಾರತಮ್ಯ ಇವುಗಳ ಹಿಂದೆ ಇರುವ ಧಾರ್ಮಿಕ ಕಾರಣಗಳನ್ನು ಪೆರಿಯಾರ್ ಪತ್ತೆಹಚ್ಚಿದರು. ಭಾರತದಲ್ಲಿ ಆರ್ಯ, ದ್ರಾವಿಡ ಎಂಬ ಜನಾಂಗೀಯ ವಾದವಿದ್ದು, ದ್ರಾವಿಡರನ್ನು ಎಲ್ಲ ಕ್ಷೇತ್ರಗಳಲ್ಲೂ ಹತ್ತಿಕ್ಕಲಾಗುತ್ತಿದೆ ಹಾಗೂ ಅವರನ್ನು ಕೀಳರಿಮೆಯಿಂದ ಬಳಲುವಂತೆ ಮಾಡಿದೆ ಎಂಬುದನ್ನು ತಿಳಿಸುವ ಸಲುವಾಗಿ ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಸ್ವಾಭಿಮಾನಿ ಚಳವಳಿಯನ್ನು ಆರಂಭಿಸಿದರು. ಅದಕ್ಕೆ ಪೂರಕವಾಗಿ ಕುಡಿಯರಸು ಎಂಬ ತಮಿಳು ಪತ್ರಿಕೆಯನ್ನು ಹೊರತಂದರು. ಮುಂದೆ ಇಂಗ್ಲಿಷಿನಲ್ಲಿ ರಿವೋಲ್ಟ್ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ, ತಮಿಳಿನಲ್ಲಿ ಪುರಚಿ ಹತ್ತೊಂಬತ್ತು ನೂರ ಮೂವತ್ತ್ಮೂರು ಹಾಗೂ ವಿದುದಲೈ ಹತ್ತೊಂಬತ್ತು ನೂರ ಮೂವತ್ತೇಳು ಪತ್ರಿಕೆಗಳನ್ನು ಸಹ ತಂದರು. ಈ ಪತ್ರಿಕೆಗಳ ಮೂಲಕ ಹಾಗೂ ಸಾರ್ವಜನಿಕವಾಗಿ ಧರ್ಮ ದೇವರುಗಳ ಹೆಸರಿನಲ್ಲಿ ನಡೆಯುತ್ತಿರುವ ಮೌಢ್ಯಗಳನ್ನು ಖಂಡಿಸಿ ಮಾನವೀಯತೆಯ ಅಗತ್ಯವನ್ನು ಸಾರುವ ವಿಚಾರವಾದಿ ಸಮಾವೇಶಗಳನ್ನು ನಡೆಸತೊಡಗಿದರು. ಜಾತಿ ಪದ್ಧತಿಯಷ್ಟೇ ತೀವ್ರತರವಾಗಿ ಬಾಲ್ಯವಿವಾಹ, ವಿಧವಾ, ದೇವದಾಸಿ.
ವರದಕ್ಷಿಣೆ ಪದ್ಧತಿಯನ್ನು ಖಂಡಿಸಿ ಸ್ವಾಭಿಮಾನಿ ಮದುವೆ, ಸಾಂಪ್ರದಾಯಿಕ ಅದ್ಧೂರಿ ಮದುವೆಗಳನ್ನು ಮತ್ತು ಈ ಸಂದರ್ಭದಲ್ಲಿ ಪುರೋಹಿತರನ್ನು ಕರೆಯುವುದನ್ನು ವಿರೋಧಿಸಿ ಪೆರಿಯಾರ್ ತಾವೇ ಒಂದು ವಿವಾಹ ಸಂಹಿತೆಯನ್ನು ರೂಪಿಸಿದರು. ಮದುವೆಯಾಗುವ ಯುವಕ ಯುವತಿಯರು ಜಾತಿ ಪದ್ಧತಿಯ ಹಂಗಿಲ್ಲದೆ, ಮಂತ್ರಘೋಷವಿಲ್ಲದೆ, ತಾಳಿಯ ಸಂಕೊಲೆಯೂ ಇಲ್ಲದೆ ಪರಸ್ಪರ ಪ್ರೀತಿ ವಿವಾಹವಾಗುವ ಮೂಲಕ ಬಾಳ ಸಂಗಾತಿಗಳಾಗಬಹುದೆಂದು ತಿಳಿಸಿದರು. ಯಾವುದೇ ಜಾತಿಗೆ ಸೇರಿದ ಹಿರಿಯರೊಬ್ಬರು ವಧುವರರಿಗೆ ವಿವಾಹ ಸಂಹಿತೆ ಬೋಧಿಸಬಹುದು. ಇದು ಸ್ವಾಭಿಮಾನಿ ಹೋರಾಟಕ್ಕೆ ಪೂರಕವಾಗಿ ಪ್ರಸಿದ್ಧಿಗೆ ಬಂದಿತು. ಅಂತರ್ಜಾತಿ ವಿವಾಹದ ಜೊತೆಗೆ ವಿವಾಹ ವಿವಾಹಕ್ಕೂ ವಿಧವಾ ವಿವಾಹಕ್ಕೂ ಪೆರಿಯಾರ್ ಉತ್ತೇಜನ ನೀಡಿದರು. ಇಂತಹ ಮದುವೆಗೆ ಸಂಪ್ರದಾಯವಾದಿಗಳ ಪ್ರತಿರೋಧವಿತ್ತು. ಆದರೆ ಪೆರಿಯಾರ್ ವಿಚಾರಧಾರೆಗಳಿಂದ ಪ್ರಭಾವಿತರಾದ ಸಾವಿರಾರು ಯುವಕ ಯುವತಿಯರು ಹಾಗೂ ಪೋಷಕರು ಸರಳ ಸಂಪ್ರದಾಯ ವಿರೋಧಿ ಮದುವೆಗಳನ್ನು ಬೆಂಬಲಿಸಿದರು. ರಾಜಕೀಯ ಪ್ರಜ್ಞೆಯ ಅನಿವಾರ್ಯತೆ: ವೈಚಾರಿಕತೆ ಹಾಗೂ ಸಾಮಾಜಿಕ ಸುಧಾರಣೆಯ ಜೊತೆಗೆ ರಾಜಕೀಯ ಪ್ರಜ್ಞೆಯ ಅಗತ್ಯವನ್ನು ಪೆರಿಯಾರರು ಮನಗಂಡಿದ್ದರು. ಈ ಹಿನ್ನೆಲೆಯಲ್ಲಿ ಪ್ರಜಾ ಪ್ರಜ್ಞಾವಂತ ವ್ಯವಸ್ಥೆ ಮತ್ತು ಸಾಮಾಜಿಕ ನ್ಯಾಯದ ಪರವಾಗಿ ಅದಾಗಲೇ ತೊಡಗಿಸಿಕೊಂಡಿದ್ದ ಜಸ್ಟಿಸ್ ಪಾರ್ಟಿಯ ಅಧ್ಯಕ್ಷರಾಗಿ ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಆಯ್ಕೆಯಾದರು. ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ ದ್ರಾವಿಡ ಕಳಗಂ ಎಂಬ ರಾಜಕೀಯ ಪಕ್ಷವನ್ನು ಸ್ಥಾಪಿಸುವ ಮೂಲಕ ಜಸ್ಟಿಸ್ ಪಾರ್ಟಿಯನ್ನು ಇದರೊಂದಿಗೆ ವಿಲೀನಗೊಳಿಸಿದರು. ಜೀವಪರ ವೈಚಾರಿಕತೆಯ ತಳಹದಿಯ ಮೇಲೆ ರಾಜಕಾರಣವಿರಬೇಕೆಂದು ನಂಬಿದ್ದ ಪೆರಿಯಾರರು ಈ ಪಕ್ಷದ ಮೂಲಕ ಜನತೆಯಲ್ಲಿ ರಾಜಕೀಯ ಪ್ರಜ್ಞೆಯನ್ನು ಮೂಡಿಸತೊಡಗಿದರು. ಯುವ ಜಾಗೃತಿಯ ಕಾರಣವಾಗಿ ತಮಿಳುನಾಡಿನಲ್ಲಿ ದ್ರಾವಿಡ ಕಳಗಂ ಪಕ್ಷವೇ ಅಧಿಕಾರಕ್ಕೆ ಬಂದಿತು. ಮುಂದೆ ಕಾರಣಾಂತರಗಳಿಂದ ದ್ರಾವಿಡ ಕಳಗಂ ಪಕ್ಷವು ಎರಡು ಹೋಳಾಯಿತು. ಅಣ್ಣಾದೊರೆ ಅವರ ನಾಯಕತ್ವದಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ದ್ರಾವಿಡ ಮುನ್ನೇತ್ರ ಕಳಗಂ ಪಕ್ಷ ಉದಯಿಸಿತು. ಆದರೆ ಅದರ ಮೂಲಭೂತ ಸಿದ್ಧಾಂತವೂ ಕೂಡ ಪೆರಿಯಾರದ್ದೇ ಆಗಿತ್ತು. ಪೆರಿಯಾರ್ಗೆ Doctor B R Ambedkar, Doctor Lohia, Jayaprakash Narayan ಸಂಪರ್ಕವಿತ್ತು. ಆದರೂ ಅವರ ಹೋರಾಟ ತಮಿಳುನಾಡಿಗಷ್ಟೇ ಸೀಮಿತವಾಯಿತು. ಪೆರಿಯಾರ್ ಅವರ ಜೀವಮಾನದ ಬದ್ಧತೆಯ ಹೋರಾಟ ಮತ್ತು ಸಾಧನೆಯನ್ನು ಗುರುತಿಸಿ ಅಂತಾರಾಷ್ಟ್ರೀಯ ಶೈಕ್ಷಣಿಕ, ವೈಜ್ಞಾನಿಕ ಹಾಗೂ ಸಾಂಸ್ಕೃತಿಕ ಸಂಸ್ಥೆಯು ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಜೂನ್ನಲ್ಲಿ ಪ್ರಶಸ್ತಿ ನೀಡಿ ಗೌರವಿಸಿತು. ಅದು ತಾನು ಕೊಟ್ಟ ಅಭಿನಂದನಾ ಪತ್ರದಲ್ಲಿ ಪೆರಿಯಾರರನ್ನು ಕುರಿತು ನವಯುಗದ ಪ್ರವಾದಿ, ಆಗ್ನೇಯ ಏಷ್ಯಾದ ಸಾಕ್ರೆಟಿಸ್, ಸಮಾಜ ಸುಧಾರಣಾ ಚಳವಳಿಯ ತಂದೆ, ಅಜ್ಞಾನಗಳ ಕಡುವೈರಿ, ಅಂಧಶ್ರದ್ಧೆಯ ಕಂದಾಚಾರ ಮೌಢ್ಯಗಳನ್ನು ನೆಲಸಮ ಮಾಡುವ ಬುಲ್ಡೋಜರ್ ಎಂದು ದಾಖಲಿಸಿತ್ತು. ತಮ್ಮ ಬದುಕಿನುದ್ದಕ್ಕೂ ವಿಚಾರವಾದಿ ಹಾಗೂ ರಾಜಕೀಯ ಮಾರ್ಗದರ್ಶಕರಾಗಿ ಉಳಿದಿದ್ದ ಪೆರಿಯಾರರು ತೊಂಬತ್ತೈದು ವರ್ಷಗಳ ತುಂಬು ಜೀವನ ನಡೆಸಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರ ಡಿಸೆಂಬರ್ ಇಪ್ಪತ್ತ್ಮೂರರಂದು ನಿಧನ ಹೊಂದಿದ್ದರು. ಇವರ ಬದುಕು, ಹೋರಾಟ, ಚಿಂತನೆಗಳಲ್ಲಿ ಕೆಲವು ಚರ್ಚಾರ್ಹವಾಗಿವೆ. ಆದರೆ ಹಲವು ವಿಷಯಗಳು ಇಂದಿಗೂ ಮಾದರಿ ಎನಿಸುತ್ತವೆ. ವಿಚಾರ ಕ್ರಾಂತಿಯೊಂದಿಗೆ ರಾಜಕೀಯ ಪ್ರಜ್ಞೆ ಮೂಡಿಸಿದ ಪೆರಿಯಾರ್. ಅಸ್ಪೃಶ್ಯತೆ, ಜಾತಿ ಪದ್ಧತಿ, ಧರ್ಮಾಂಧತ್ವ, ಕೋಮುವಾದ, ಫಲಜ್ಯೋತಿಷ್ಯ, ಪ್ರಜ್ಞಾವಿರೋ ಪ್ರಜಾವಿರೋಧಿ ರಾಜಕಾರಣ ಹೆಚ್ಚುತ್ತಿರುವ ಪ್ರಸ್ತುತ ಸಂದರ್ಭದಲ್ಲಿ ಮನುಷ್ಯನಿಗೆ ಜೀವನ ಪ್ರೀತಿ, ಮನೋಸ್ಥೈರ್ಯ, ಸ್ವಾವಲಂಬನೆ, ಸ್ವಾಭಿಮಾನಗಳನ್ನು ಮೂಡಿಸಿದ ಪೆರಿಯಾರ್ ರಾಷ್ಟ್ರ ನಿರ್ಮಾಣದಲ್ಲಿ ಗಾಂಧಿ, ಅಂಬೇಡ್ಕರ್, ಲೋಹಿಯಾ ಅವರಂತೆ ಅವರ ಕೊಡುಗೆಯೂ ಅಪಾರವಾಗಿದೆ.